ಶ್ರುತಿ ಎಂಬ ಎರಡಕ್ಷರದಲ್ಲಿ ಅದೆಂತಹ ಮೋಹಕತೆ ಇದೆಯೇ? ಅಂದಲ್ಲಿ ಬಲು ಸುಂದರಿಯಾಗಿರುವೆ. ಬುಟ್ಟಿನ ಅಟ್ಟರೆಯದೆ ದಾರಿ ತಪ್ಪಿದ ಚಿಗುರೇ ಮರಿಯಂತಿದೆ ಶ್ರುತಿ ನಿನ್ನ ಬಾಳು.
ಒಂಟಿ ಹೆಣ್ಣು ದಟ್ಟ ಕಾಡು ಅಡವಿಯಲ್ಲಿ ಸಿಕ್ಕಿದಾಳೆ ಅಂತ ಹೊಬ್ಬಿದ ಮಬ್ಬಿನ ಪೌರುಷದ ಮಾತಾಡ್ಬೇಡು. ನಿನ್ನಂತ ಷಂಡರಿಗೆ ನನ್ನಂತ ಹೆಣ್ಣಿನ ಹೊರೆಗಣ್ಣು.
ಎಂಟನೇ ಬಂಟನನ್ನು ಸಣ್ಣನನ್ನು ಉತ್ತರಿಸುವ ನಿನ್ನ ಬಂಡ ಹೆಣ್ಣಿನ ಗುಂಡಿಗೆ ಮೆಚ್ಚಬೇಕಾದ್ದೆ ಕಣೆ. ಹೆಣ್ಣು ಪ್ರಕೃತಿಯ ಸಿರಿ, ಆ ಸಿರಿಯ ಹೂಬನದ ರಸ ಸಿರಿ ಏಕಾಂತದಲ್ಲಿ ನನ್ನ ಮುಂದೆ ಕೂರಿ ಕಣೆ ಕೂರಿ.
ಮೂಡ, ಹೆಣ್ಣು ಪ್ರಕೃತಿ ಸಿರಿ, ಒಲದ್ರೆ ನಾರಿ, ಮೊಲದ್ರೆ ಮಾರಿ.
ನಾರೇ ನಾ ರಚಿಸಬೇಕಾದ ತವರಿನ ತಮ್ಮದಲ್ಲಿ ಮೊದಲನೇ ಬಾಯಿಯಿಂದ ಈ ಖಳನಾಯಕನಿಗೆ ಬಿರುನುಡಿಯ ಬಾಣ. ವಾರೆ ವಾ, ನನ್ನ ಒಂದು ದಿನ ಒಂದು ರಾತ್ರಿ ಕಳೆಯಲು ಅದೆಷ್ಟು ಹಣ ಬೇಕು ಕೇಳಿ.
ಹಣ ಅಂತೆ ಹಣ, ನೀನ್ ಹಣನ ಹೆಣದ ಮೇಲೆ ಹಾಕೊಳ್ಳು. ಹೆಣ್ಣಾದವಳಿಗೆ ಶೀಲನೆ ಸರ್ವಸ್ವ, ಅದೇ ಸಂಪತ್ತು, ಅದೇ ಸೌಭಾಗ್ಯದ ಸೊತ್ತು ಕಣೋ.
ಪುರಾಣದ ಪುಟಗಳನ್ನು ತಿರುಗಾಕುವ ತಿಳಿಗೇಡಿ ಎಣ್ಣೆ, ದೇಹದ ಸುಖವನ್ನು ಬಯಸುವ ನಿನ್ನ ಶೀಲಕ್ಕೆ ಹಣ ಬೇರೆ ಕೇಡು. ಸುಮ್ಮನೆ ಸತಾಯಿಸ್ಬೇಡ. ಕಮಾನ್ ಶ್ರುತಿ, ಕಮಾನ್.
ಇದು ಭಾರತ ಕಣೋ. ನನ್ನಂತ ಭಾರತ ಸ್ತ್ರೀಯರ ನಾರಿಯನ್ನ ಕೇಳ್ಕೊಂಡ್ರೆ ನಿನ್ನಂತ ಕಾಮಗರು ಕಾಡುಕರು ಕಾಡಿನ ಕಾಡ್ಬಿಟ್ಟು
ಶ್ರುತಿ, ಮಾತಿನಲ್ಲಿ ಒತ್ತು ಕಳಿತಿದೆ ಹೊರತು ನನ್ನ ನಿನ್ನ ದೇಹ ಮಿಲನ ಆಗಲಿಲ್ಲ. ನಿನ್ನಂಗ ಸಂಗ ಸೈಯುವ ಸರದಾರ ಈ ಅವಿನಾಶ. ಈ ನನ್ನ ಕಾಮ ಕೆಲಸಿ ಆಣವತ್ತಕ್ಕೆ ಆಮಂತ್ರಣ ಆಗಬೇಡ. ಕಮಾನ್ ಶ್ರುತಿ, ಕಮಾನ್.
ಇನ್ನೊಂದು ಹೆಜ್ಜೆ ಕೂಡ ಮುಂದೆ ಇಡ್ಬೇಡ. ನೋಡು, ಚಿಕ್ಕದ್ರಿಂದ ಬಡತನದ ಬೇಗೆಲೆ ನೊಂದು ಬೆಂದು ಪ್ರೀತಿ ಆಶಾ ಗೋಪುರಕ್ಕೆ ಕೊಡ್ಲಿ ಪೆಟ್ಟು ಬಿದ್ದು ಜೀವನ ನನ್ನ ನರಕದ ಹಾದಿಲಿ ಕಂಡ ನನ್ನಂತ ಹೆಣ್ಣನ್ನ ಕೆಣಕಿದ್ರೆ ನಿನ್ನ ಮಡಲಲ್ಲಿ ಕೆಂಡನ ಕಟ್ಕೊಳ್ಳೋ.
<laughs> ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆಯೋದು ನನ್ನ ಜೈಮಾನಕ್ಕೆ ಬಂದಿಲ್ಲ. ಕಳಸರ್ಪವನ್ನು ಕೆಣಕುವುದು ಒಂದೇ, ನನ್ನನ್ನು ಕುಣುಕುವುದು ಒಂದೇ. ಕಮಾನ್ ಶ್ರುತಿ.
ಛೀ! ಇಷ್ಟೊಂದು ಪರಿಪರಿಯಾಗಿ ಬೇಡ್ಕೊಂಡ್ರು ನಿನ್ನಲ್ಲಿ ಕರುಣೆ ಅನ್ನೋದೇ ಇಲ್ವಲ್ಲೋ? ನೀನೊಂದು ಮಾನವೀಯತೆ ಇಲ್ದಿರೋ ಪಶು ಕಣೋ, ಪಶು.
ಮಾನ್ಯತೆ ಅದು ಎಂದು ಸುಳ್ಯರ ಮನೆ ಸತ್ತಾಗದು. ನಿನ್ನಂತ ಹಸುಳೆಯರ ಅರಿಸಿ ಕಿರಿಸಿ ಬಿಟ್ಟು ಹೋದ ಶಬ್ದವಷ್ಟೇ ಅಲಂಕಾರ ಮಾನವೀಯತೆ.
ಮಾನವೀಯತೆ ಬೆಲೆನೇ ಗೊತ್ತಿಲ್ದಿರೋ ಮೂಡ ಕಣೋ ನೀನು. ಭರತ ಕಂಡ ಜನಸ್ತೋಮದ ಎದುರು ಕಳಸ ಪ್ರಾಯವಾಗಿ ನಿಂತಿರೋದು ಈ ವಿಧ ವಿಧವಾಗಿ ಬೇಡ್ಕೋತಾ ಇದ್ದೀನಿ. ಕಡೆಯದಾಗಿ ನನ್ನನ್ನ ನಿನ್ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು.
ಅಣ್ಣ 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 ಎಂದು ಸಣ್ಣ ಮಾತನಾಡಿ ಬಣ್ಣದ ಬದುಕು ಮಾಡುವ ಜನರೆಷ್ಟೆಲ್ಲ. ಅಣ್ಣ ಎಂದ ಮಾತ್ರಕ್ಕೆ ಕಾವೇರಿ ಕಾಮ ತಣ್ಣಗಾಗುವುದಿಲ್ಲ. ಕಮಾನ್ ಶ್ರುತಿ, ಕಮಾನ್
ನಿಂದಮ್ಮಯ್ಯ ಅಂತೀನಿ, ನನ್ನನ್ನು ಮಾತ್ರ ಏನು ಮಾಡಬೇಡ, ಬಿಟ್ಬಿಡು.
ಕಮಾನ್ ಶ್ರುತಿ, ಕಮಾನ್.
ಬಲೆ ವಿಲಾಸ ಬಲೆ. ನಿನ್ನ ತಾಯಿ ನಿನಗೆ ಗಂಡು ಅಂತ ಜನ್ಮ ಕೊಟ್ಟಿದ್ದಕ್ಕೆ ಇಂದು ಸಾರ್ಥಕವಾಯಿತು. ಅಬಲೆ ಹೆಣ್ಣಿನ ಮೇಲೆ ನಿನ್ನ ಸರ್ವಾಧಿಕಾರದ ಪರಮಾವಧಿ ಬೇಸ್.
ರಸಿಕತೆಯ ಗಂಡಸಿಗೆ ರಸಿಕತೆ ನೀಡಲೆಂದೇ ಇಂಥ ಶಿಲಾಬಾಲಕಿಯರನ್ನು ಆ ದೇವರು ನಿರ್ಮಿಸಿದ್ದರು. ಪ್ರತಿ ಗಂಡಸಿಗೆ ಕೊಟ್ಟ ವರಪ್ರಸಾದ ಅದು ನಮ್ಮಂತ ಶ್ರೀಮಂತನ ಧೀಮಂತನ ಛಲದಾರರ ಹಕ್ಕು.
ಹಕ್ಕು ಯಾವುದು ಹಕ್ಕು? ನನಗೆ ಗೊತ್ತಿಲ್ಲದ ಹಕ್ಕು. ಒಂಟಿಯಾಗಿ ಸಿಕ್ಕ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡುವುದು ನಿನ್ನಂತ ಛಲದಾರನ ಹಕ್ಕ. ಅದು ನಿನ್ನ ಸಣ್ಣತನವಲ್ಲವೇ?
ಶೃಂಗಾರ ಲೀಲೆಯೆಂದೇ ಇಂಥ ಶಿಲಬಾಲಕಿಯರನ್ನು ನಿರ್ಮಿಸಿದ್ದಾನೆ ಆ ದೇವರು. ಪ್ರತಿ ಗಂಡಸಿಗೆ ಕೊಟ್ಟ ವರಪ್ರಸಾದ.
ನಿನ್ನ ಶೃಂಗಾರ ಲೀಲೆಗೆ ಅಬಾಲನಿಗಿರ ಕಣ್ಣಲ್ಲಿ ನೀರಿನ ಬದಲು ರಕ್ತ ಬರ್ತದೋ ಮೂರ್ಖ. ಅವ್ರಿಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೂ ನೋವಾಗುತ್ತೆ. ಅದು ತಿಳಿದಿರಲಿ, ಅದು ತಿಳಿದಿರುವುದು ನಮ್ಮ ಸಮಾಜದ ದುರ್ದೈವ.
ಕಪ್ಪೆಗೆ ನೋವಾಗುತ್ತದೆ ಎಂದು ಹಾವು ಸುಮ್ಮನಿದ್ದರೆ ಅದರ ಹಸುವನ್ನು ನಿಂದಿಸುವರು ಯಾರು? ಕಪ್ಪೆಗೆ ಹಾವು, ಹಾವಿಗೆ ಎದ್ದು, ಇದು ಕಲಿಯುಗದ ರೀತಿ ನೀತಿಗಳು.
ನಿಜ. ಹೆಣ್ಣು ಗಂಡಿಗೆ ರಸಿಕತೆ ನೀಡಲೆಂದೇ ಇದ್ದಾಳೆ. ಆದರೆ ಅದೇ ಹೆಣ್ಣು ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ ಇಡೀ ಜಗತ್ತಿಗೆ ಮಾದರಿಯಾಗಿದ್ದಾಳೆ, ಬಾಳಿನ ಬೆಳಕಾಗಿದ್ದಾಳೆ. ಅದು ತಿಳಿಯದಿರುವುದು ನಿನ್ನಂತ ಸಮಾಜಕ್ಕೆ ದುರ್ದೈವ.
ನಿನ್ನ ಕಂತೆ ಪುರಾಣಗಳೆಲ್ಲ ಕೋಣನ ಮುಂದೆ ಕಿಂದರಿ ಬಾರಿಸಿದಂತೆ. ಇದು ಕೇಳುವ ಜನರ ಎದುರು ಹೇಳಿದ್ರೆ ಮೆಚ್ಚುಗೆ ಸಿಗುತ್ತೆ. ಅದನ್ ಬಿಟ್ಟು ನನ್ನ ಹತ್ರ ಹೇಳಿದ್ರೆ ಕುರಿ ಕೋಣನ ಮುಂದೆ ಹರಿಕತೆ ಮಾಡಿದಂತಿದೆ. ನನ್ನ ಕಾಮ ಆರಿ ತಣ್ಣಗಾಗುವ ಮೊದಲು ನಿಂದಾರಿ ನೀನ್ ನೋಡ್ಕೊಂಡ್ರೆ ಇಬ್ರಿಗೂ ಕ್ಷೇಮ. ಇಲ್ಲವಾದರೆ ಈ ಅವಿನಾಶನ ಹತ್ತಾರು ಅವತಾರದಲ್ಲಿ ಒಂದು ಅವತಾರ ಈಶ್ವರ.
ನಿನ್ನ ದುಷ್ಟತನದ ಅಟ್ಟಹಾಸಕ್ಕೆ ಎದರಿ ಹೋಗುವಷ್ಟು ಏಡಿಯಲ್ಲ ಈ ಚುರುಕುಮತಿ. ಭಾರತ ಸ್ತ್ರೀಯ ಮಾನಭಂಗವಾಗುತ್ತಿದ್ದರು ಅದನ್ನು ನೋಡಿಕೊಂಡು ಸಹಿಸಲಾರ ಈ ಚುರುಕುಮತಿ. ಅದೇ ನಿನ್ ಪರಾಕ್ರಮ, ತೋರ್ಸೇ ಬಿಡು.
ಚುರುಕುಮತಿ ಬೇಟೆಗಾರಿ ನನ್ನ ಬೇಟೆಯನ್ನು ತಪ್ಪಿಸಿ ನನ್ನ ಉರಿಯುವ ಜೊತೆಗೆ ಬಲ ಸೋಲಿಲ್ಲದ ಸರದಾರನಿಗೆ ನಿನ್ನೆ ಮೊನ್ನೆ ಊರಿಗೆ ಕಾಲಿಟ್ಟ ಕುನ್ನಿಯಿಂದ ಪ್ರತೀಕಾರ ಪ್ರತಿಭಟನೆ. ವಾರೇ ವಾ, ಮೆಚ್ಬೇಕಾದ ಕಣ ನಿನ್ ಬಂಡೆದ ಗುಂಡಿಗೆನ. ಬಾಸ್ರತೆ, ಸುಮ್ಮನೆ ನನ್ನ ಮನ ಕೆರಳಿಸಿ ಆಮಂತ್ರಣಕ್ಕೆ ಆಮಂತ್ರಣ ಆಗ್ಬೇಡ ಬಾಸ್ರತೆ.
ನಿಲ್ಲು ಕಾಮಂದ, ಒಂದು ಹೆಜ್ಜೆ ಮುಂದಿಟ್ರೆ ಪರಿಣಾಮ ನೆಟ್ಕಿರೋದಿಲ್ಲ. ನೋಡಮ್ಮ ಶ್ರುತಿ, ಈ ನಾಯಿನ ನಾನು ನೋಡ್ಕೋತೀನಿ, ನೀನ್ ಮನೆಗೆ ಹೋಗಮ್ಮ.
ಕೈಗೆ ಬೆಟ್ಟಸೆ ಬೇಟೆಯನ್ನು ಅನುಭವಿಸುವುದು ನಿಜವಾದ ಬೇಟೆಗಾರನ ಲಕ್ಷಣ. ಅದನ್ನು ಎದುರು ಏಡಿಯಂತೆ ಹಿಮ್ಮೆಟ್ಟುವುದು ಕೈಲಾಗದವರ ಲಕ್ಷಣ.
ಶ್ರುತಿ, ಒಂದೆಜ್ಜೆ ಮುಂದಿಟ್ಟಿಯ ಜೋಕೆ.
ಶ್ರುತಿ, ನೀನ್ ಹೆದರ್ಬೇಡ, ಹೋಗಮ್ಮ. ಇಂಥ ಹತ್ತಾರು ಅವತಾರ ಎತ್ತಿರುವ ಅವತಾರಗಳಿಗೆ ಈ ನನ್ನ ನರಸಿಂಹ ಅವತಾರದ ಭಯಂಕರ ಬಿರುಗಳಿಗೆ ತರಗೆಲೆಗಳಂತೆ ಉದುರಿ ಹೋಗಿದ್ದಾರೆ. ಇನ್ನು ಇವನೇ ಅವನಕ್ಕ, ನೀನ್ ಹೋಗಮ್ಮ.
ಚುರುಕು ಮತ್ತೆ ಬೇಟೆಗಾರನ ಕೈಯಿಂದ ಬೇಟೆಯನ್ನು ತಪ್ಪಿಸಿ ನನ್ನ ಉರಿಯೋ ಜನಗೆ ನೀನೇ ಪ್ರಥಮ ಬಲಿಯಾಗುವೆ. ಎಲ್ಲರೂ ಎರಡನೇ ತರುಣ.
ನೋಡಿದೀಯ ವಿನಾಶ, ನಿನ್ನ ಪರಾಕ್ರಮದ ಪರಾಕ್ರಮವನ್ನು? ನೀನೊಬ್ಬನೇ ಗಂಡಸಲ್ಲ, ನಿನಗಿಂತ ಮಿಗಿಲಾದ ಸರದಾರರಿದ್ದಾರೆ. ಎಚ್ಚರಿಕೆ, ಮತ್ತೊಂದ್ಸರಿ ಈ ತಪ್ಪು ಮಾಡಿದಲ್ಲಿ ನಿನ್ ಪಾಲಿಗೆ ನಾನೇ ಮೃತ್ಯಬೇಕಾಗುತ್ತದೆ.
ಕೈಗೆ ಬಂದ ತುತ್ತನ್ನು ಬಾಯಿಲ್ದಂಗೆ ಮಾಡ್ದ ಆ ಅವಿವೇಕಿ ಅವಿವೇಕತನದಿಂದ. ಇರಲಿ, ಕಾಲಚಕ್ರ ತಿರುವಿನಲ್ಲಿ ಮತ್ತೊಮ್ಮೆ ಸಾರಿ ಸುದ್ದಿಯನ್ನು ಸಂಧಿಸಿ ಶ್ರುತಿಯನ್ನು ಅವಳ ಅಂಗಸಂಗವನ್ನು ಸವಿದು ಮುತ್ತು ಕೊಟ್ಟು ಮುದ್ದಿಸುವೆ. ಸಹಜ ಸುಖದ ಸುಂದರ ಊಬನದಲ್ಲಿ ಸಿಕ್ಕಿರುವ ಅಕ್ಕಿಯನ್ನು ಬಿಟ್ಟು ಬಿಡಲು ನಾನು ನರಸತ್ತ ಮಗನಲ್ಲ. ರತಿ ಕ್ರೀಡೆಯ ನಾಡಿ ರತಿಕ ಸುಖ ಹೊಂದಿದಾಗಲೇ ನನ್ನ ಮನಸ್ಸಿಗೆ ಚಿರಸಂತಿ.
ಡಬ್ಬ ಇಲ್ಲ.
ನಾಶ, that is ಅವಿನಾಶ.